ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ನಾರಾಯಣಸ್ವಾಮಿ, Veekshaka Kannada News. ಪ್ರಿಯ ವೀಕ್ಷಕರೇ, ಇವತ್ತು ಕರ್ನಾಟಕ ರಾಜ್ಯ ಹೆಣ್ಮಕ್ಳು ಕೇಳ್ತಕ್ಕಂಥ ಸುದ್ದಿ ಇದು, ಮತ್ತು ಆಲೋಚನೆ ಮಾಡ್ತಕ್ಕಂಥ ಸುದ್ದಿ ಇದು. ನೋಡಿ, ಮೊನ್ನೆ ನನಗೆ ಒಂದು ಫೋನ್ ಬಂದಿತ್ತು. ಅವರು ಗಂಡ ಹೆಂಡತಿ ಇಬ್ಬರಿದ್ದಾರೆ, ಒಂದು ಚಿಕ್ಕ ಹಂಚಿನ ಮನೆಯಲ್ಲಿದ್ದಾರೆ. ಅದು ಸದ್ಯಕ್ಕೆ ಸ್ವಂತ ಮನೆ. ಅದು ಗಂಡನಿಗೆ ಒಂದು ಕಾಲಿಲ್ಲ, ಆಯಮ್ಮಗೆ ವಯಸ್ಸಾಗಿದೆ. ಅವ್ರಿಗಿಬ್ಬರಿಗೂ ಸಂಬಳವನ್ನು ನಾನೇ ಮಾಡಿಸ್ಕೊಟ್ಟಿದ್ದೆ. ಆಯಮ್ಮ ಮೊನ್ನೆ ಫೋನ್ ಮಾಡಿ 3 ತಿಂಗಳಿಂದ ನಮ್ಮಿಬ್ಬರಿಗೂ ಸಂಬಳ ಬಂದಿಲ್ಲ ಸಾರ್ ಅಂದರು. ಅವ್ರೇನು ತಿನ್ನಬೇಕು? ಇವರು ಸಂಬಳ ಕೊಡೋ ಅಂಥ ಕಾರ್ಯಕ್ರಮ ಯಾಕೆ ಹಮ್ಮಿಕೋಬೇಕಾಗಿತ್ತು? ಇದೇ ರೀತಿ ಬಹಳವಾಗಿ ಹೆಣ್ಮಕ್ಳು ಶಾಪ ಆಗ್ತಿದ್ದಾರೆ ಕಾಂಗ್ರೆಸ್ಸಿಗೆ. ಇವ್ರಿಗೆ ಕೊಡೋಂತ ಯಾರು ಹೇಳಿದ್ರು, ಮಾಡುವಂತ ಯಾರು ಹೇಳಿದ್ರು, 2000 ಬೀಳ್ತಾ ಇಲ್ಲ ನಮಗೆ, ಇದು ವೇತನ ಬೀಳ್ತಾ ಇಲ್ಲ, ಅಂಗವಿಕಲ ವೇತನ ಬೀಳ್ತಾ ಇಲ್ಲ ಅಂತೇಳಿ. ಈ ಶಾಪನೇ ಇರಬೇಕು ಕಾಂಗ್ರೆಸ್ಸು ಚುನಾವಣೆಯಲ್ಲಿ ನೆಲ ಕಚ್ಚುತ್ತಾ ಇರೋದಕ್ಕೆ. ಇದೇ ಕಾರಣ ಇರಬಹುದು ಅನಿಸುತ್ತೆ. ನೋಡಿ, ಮೊನ್ನೆ ನಡೆದ ಚುನಾವಣೆಯಲ್ಲಿ ಒಂದು ರಾಷ್ಟ್ರೀಯ ಪಕ್ಷ ಅನ್ನಿಸ್ಕೊಂಡಿರೋದು ಎಷ್ಟರ ಮಟ್ಟಿಗೆ ಗೆಲುವನ್ನು ಸಾಧಿಸತ್ತ ಸಾಗಿದೆ ಅಂತೇಳಿ, ಠೇವಣಿ ಕಳ್ಕೊಂಡಿದೆ ಅಂತಾರಲ್ಲ, ಆ ಥರ ಆಗಿದೆ. ವಿರೋಧ ಪಕ್ಷ ಆಗಿಯೂ ಸಹ ಅದು ಹೊರಹೊಮ್ಮಿಲ್ಲ. ಇದು ಜನಗಳ ಶಾಪನೇ ಇರಬಹುದು. ಯಾಕಂದರೆ ಹೆಣ್ಮಕ್ಳು ಶಾಪ ಖಂಡಿತ ಒಳ್ಳೆಯದಲ್ಲ. ರೋಸಿ ಹೋಗ್ಬಿಟ್ಟಿದ್ದಾರೆ ಅಲ್ಲಿ. ಇವರು ಇತ್ತ ಗಮನ ಹರಿಸ್ತಾ ಇಲ್ಲ, ಜನಗಳ ಪರಿಸ್ಥಿತಿ ಯಾವ ಮಟ್ಟಿಗೆ ಹೋಗಿದೆ ಅಂತೇಳಿ. ದಿನ ಬೆಳಗ್ಗೆ ಆದರೆ ಗುಂಪುಗಾರಿಕೆ, ಪದವಿಗೋಸ್ಕರ. ಇವರು ಪದವಿಗೋಸ್ಕರ ರಾಜಕಾರಣಕ್ಕೆ ಬರ್ತಾರಾ? ಒಬ್ಬ MLA ಆಗಿಬಿಟ್ಟು ಜನಸೇವೆ ಮಾಡೋಕ್ಕಾಗಲ್ವಾ?
ಉದಾಹರಣೆಗೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಒಂದು ತಾಲೂಕಾಗಿರ್ತಕ್ಕಂಥ ಚಳ್ಳಕೆರೆ, ಆ ಚಳ್ಳಕೆರೆಯಲ್ಲಿ ಆ ಶಾಸಕರು ಯಾವ ರೀತಿ ಚಳ್ಳಕೆರೆಯನ್ನು ಅಭಿವೃದ್ಧಿ ಮಾಡಿದ್ದಾರೆ ಅಂತೇಳಿ ಬೇರೆ ಶಾಸಕರು ಬಂದು ನೋಡ್ಕೊಂಡು ಹೋಗ್ಬೋದು, ಏನು ಕಾಮಗಾರಿ ನಡೆದಿದೆ ಅಂತೇಳಿ. ಚಳ್ಳಕೆರೆ ಯಾವ ಥರ ಇತ್ತು, ಇವತ್ತು ಯಾವ ಥರ ಇದೆ ಅಂತೇಳಿ. ಅದು ಜನ ಮೆಚ್ಚ ಕೆಲಸ. ಅವರಿಗೆ ಒಂದು ಬಿರುದು ಸಹ ಜನಗಳಿಂದ ಕೇಳಿಬಂತು, ಮಾದರಿಯ ಶಾಸಕರು ಅಂತೇಳಿ. ಅದು ಒಬ್ಬ ಜನನಾಯಕ ಜನಗಳ ಋಣ ತೀರ್ಸೋದು ಅಂದರೆ. ಬೇಕಾದ್ರೆ ಯಾರು ಏನು ಬೇಕಾದ್ರೂ ಮಾತಾಡ್ತಾರೆ, ಮಾತಾಡ್ರ ಬಾಯಿಗೆಲ್ಲ ಬೀಗ ಹಾಕೋಕ್ಕಾಗೋದಿಲ್ಲ. ಆದರೆ ಆ ಶಾಸಕರು ಮಾತ್ರ ಒಳ್ಳೆ ಕೆಲಸವನ್ನು ತೋರಿಸಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಅದು ಜಿಲ್ಲೆಯತ್ತನೂ ಸಾಗಬಹುದು, ಆ ಮಟ್ಟಿಗೆ ಅದು ಅಭಿವೃದ್ಧಿ ಕಂಡಿದೆ. ಅದನ್ನು ಬಿಟ್ಬಿಟ್ಟು ಪದವಿಗಳು, ನಾವು ಮಂತ್ರಿಗಳಾಗಬೇಕು, ಮುಖ್ಯಮಂತ್ರಿಗಳಾಗಬೇಕು ಅನ್ನತಕ್ಕಂಥ ಗೊಂದಲದಲ್ಲಿನೇ ಕಾಲ ಕಳೀತಾ ಇದ್ದಾರೆ. ಇಲ್ಲಿ ಜನಗಳು ಇಡೀ ಶಾಪ ಆಗ್ತಾಯಿದ್ದಾರೆ, ನಮಗೆ ಅಮೌಂಟ್ ಬಂದಿಲ್ಲ, ಅಮೌಂಟ್ ಬಂದಿಲ್ಲ ಅಂತ. ಇವರಿಗೆ ಕೊಡುವಂಥ ಯಾರಾದ್ರೂ ಜನತೆ ಕೇಳಿದ್ರಾ? ನೀವು ಈ 5 ಗ್ಯಾರಂಟಿ ಕೊಟ್ಟರೆ ಓಟ್ ಹಾಕ್ತೀವಿ ಅಂತ ಯಾರನ್ನ ಹೇಳಿದ್ರಾ? ಮನವಿ ಪತ್ರ ಕೊಟ್ಟಿದ್ರಾ? ಇಲ್ವಲ್ಲ. ಇವರೇನೇ ಈಗ ಹಿಡಿದು ಬಿಟ್ಟು 5 ಗ್ಯಾರಂಟಿಗಳು ಅಂತೇಳಿ ಎಲ್ಲರಿಗೂ ಜನಕ್ಕೆ ತೋರಿಸಿದ್ರು. ಆ 5 ಗ್ಯಾರಂಟಿಗಳು ಸಮರ್ಪಕವಾಗಿ ಕೆಲಸ ಮಾಡ್ತಾ ಇದ್ದಾವ? ಇಲ್ಲ. 3-3 ತಿಂಗಳ ತನಕನ್ನ ಒಂದು ಅಮಾಯಕ ಮಹಿಳೆಯ ಕುಟುಂಬಕ್ಕೆ ಬಿಡಿ, ಈ ಗೃಹಲಕ್ಷ್ಮಿ ಬಿಡಿ, ಅವರ ಅಂಗವಿಕಲ ವೇತನ, ವಿಧವಾ ವೇತನನಾದರೂ ಕೊಡ್ಬೋದಾ? ಅದು ಸಹ ಸಕಾಲಕ್ಕೆ ಬರ್ತಾ ಇಲ್ಲ. ಈ ನೊಂದು ಮಹಿಳೆಯರು ಶಾಪ ಆಗ್ತಾರಾ ಇಲ್ವಾ? ಇವರ ಕಷ್ಟವನ್ನು ಬಗೆಹರಿಸ್ತಕ್ಕಂಥವ್ರು ಯಾರು? ಯಾಕೆ ಈ ವಿಳಂಬ ನೀತಿಯನ್ನು ಅನುಸರಿಸ್ತಿದ್ದಾರೆ ಸಂಬಳ ಹಾಕದೆ?
ಖಂಡಿತ ಸರ್ಕಾರ ಇವರು ಮಾಡಿದ 5 ಗ್ಯಾರಂಟಿಗಳನ್ನು ಮುಂದುವರಿಸ್ಕೊಂಡು ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಒಂದು ಕಡೆ ಕರೆಂಟ್ ಬಿಲ್ ಕಟ್ಟಬೇಕು, ಒಂದು ಕಡೆ ಬಸ್ ಚಾರ್ಜ್ಗಳನ್ನು ಭರಿಸ್ಬೇಕು, ಒಂದು ಕಡೆ 2000 ಗೃಹಲಕ್ಷ್ಮಿ ಹಾಕಬೇಕು, ಒಂದು ಕಡೆ ಅಂಗವಿಕಲರ ಸಂಧ್ಯಾ ಸುರಕ್ಷೆ, ವಿಧವಾ ವೇತನ, ಮೈತ್ರಿ, ಮನಸ್ವಿನಿ, ಇಷ್ಟೆಲ್ಲ ಕಾರ್ಯಕ್ರಮಗಳಿಗೆ ಇದ್ದಾವೆ. ಅವಕ್ಕೆಲ್ಲರಿಗೂ ಸಂಬಳ ಹಾಕಬೇಕು. ನಿಜಕ್ಕೂ ಆಗುತ್ತಾ? ಸಾಧ್ಯನೇ ಇಲ್ಲ. ಇನ್ನು ಕೆಲವೊಂದು ತಾಲೂಕು ಜಿಲ್ಲೆಗಳ ಕಡೆ ಹೋದರೆ ರಸ್ತೆಗಳನ್ನು ನೋಡಬೇಕಲ್ಲಿ ಯಾವ ಮಟ್ಟಿಗಿದೆ ರಸ್ತೆಗಳು ಅಂತ. ಅಭಿವೃದ್ಧಿಗೆ ಹಣ ಇಲ್ಲ. ಇನ್ನು ಈ ಆಹಾರ ಇಲಾಖೆ ಹತ್ರ ಅಂತೂ ಜನಗಳು ಇಡೀ ಶಾಪ ಆಗ್ತಿದ್ದಾರೆ ಸರ್ಕಾರಕ್ಕೆ. ಹೊಸ ಪಡಿತರ ಚೀಟಿಗೆ ಅರ್ಜಿ ಹಾಕಿರ್ತಕ್ಕಂಥವ್ರು ಈಗ ಒಂದು ವರ್ಷ ಲೆಕ್ಕಾಚಾರ ಆಗ್ತಾ ಬರ್ತಾ ಇದೆ. ಹೊಸ ಪಡಿತರ ಚೀಟಿ ಬಿಡ್ತಾ ಇಲ್ಲ. ಬಿಟ್ಟಿದ್ದೇ ಆದರೆ ಇನ್ನೂ ಅದೆಷ್ಟು ಲಕ್ಷೋಪಲಕ್ಷ ಜನ ಈ ಗೃಹಲಕ್ಷ್ಮಿಗೆ ಅರ್ಜಿ ಹಾಕ್ತಾರೋ. ಆ ಉದ್ದೇಶದಿಂದ ಇವತ್ತಿಗೂ ಪಡಿತರ ಚೀಟಿ ಹೊರಗಡೆ ಬರ್ತಾ ಇಲ್ಲ. ಅದರಿಂದ ಮಾನ್ಯ ಮುಖ್ಯಮಂತ್ರಿಗಳು 5 ಗ್ಯಾರಂಟಿಯ ಜವಾಬ್ದಾರಿ ಹೊತ್ತಂಥ ಸಚಿವ ಮಹಾಶಯರು, ಆಮೇಲೆ ಇನ್ನು ಮಿಕ್ಕಂಥ ಮಂತ್ರಿಗಳು ಈ ರಾಜ್ಯದ ಜನತಾ ಬಗ್ಗೆ ಸ್ವಲ್ಪನಾದ್ರೂ ಗಮನ ಹರಿಸಿ ಅಮಾಯಕರ ಶಾಪಕ್ಕೆ ಗುರಿಯಾಗದೆ ಮುಂದಿನ ಚುನಾವಣೆಯಲ್ಲಾದ್ರೂ ಸ್ವಲ್ಪ ಮಟ್ಟಿಗೆ ಕರ್ನಾಟಕದಲ್ಲಿ ತಮ್ಮ ಪಕ್ಷದ ಉಳಿವಿಗಾಗಿ ಈ ಆಗ್ತಿರೋ ಜನಗಳ ಗೊಂದಲದ ಬಗ್ಗೆ ಗಮನಹರಿಸಿ ಅವರಿಗೆ ಸರಿಯಾದ ರೀತಿಯಲ್ಲಿ ಅವರಿಗೆ ಸೇರಬೇಕಾಗಿರತಕ್ಕಂಥ ಸೌಲಭ್ಯಗಳನ್ನು ತಲುಪಿಸೋವತ್ತ ಗಮನ ಹರಿಸ್ಬೇಕಾಗಿದೆ. ಇಲ್ಲಾಂದರೆ ಮುಂದಿನ ಇದೆಯಲ್ಲ ಮುಂದಿನ ಹಬ್ಬ ಸರಿಯಾದ ಪಾಠ ಕಲಿಸೋದಂತೂ ಶತಸಿದ್ಧ. ಜನಗಳಂತೂ ರೋಸಿಹೋಗ್ಬಿಟ್ಟಿದ್ದಾರೆ. ಬಂದು ನಮ್ಮನ್ನು ಕೇಳಿದ್ರೆ ನಾವೇನು ಪರಿಹಾರ ಮಾಡೋಕ್ಕಾಗುತ್ತೆ? ನಾವು ವರದಿ ಮಾಡಬಹುದು.
ಅದರಿಂದ ಬಿಹಾರದಲ್ಲಿ ಆಗಿರತಕ್ಕಂಥ ಗತಿ ಕರ್ನಾಟಕದಲ್ಲಿ ಮುಂದಿನ ಚುನಾವಣೆಯಲ್ಲಿ ಆಗಬಾರ್ದು ಅಂದರೆ ಇವತ್ತು ಏನು ಹಾಹಾಕಾರ ಇದ್ದಿದೆ ಅದನ್ನು ಶಮನಗೊಳಿಸ್ಬೇಕಾಗಿದೆ. ಇಲ್ಲಾಂದರೆ ಜನಗಳ ಶಾಪ ಮಿತಿಮೀರಿ ಹೋಗುತ್ತೆ. ಅದರಿಂದ ಇವತ್ತು ಏನು ಸಂಬಳಗಳಿಗಾಗಿ ಮತ್ತು ಈ ಗೃಹಲಕ್ಷ್ಮಿಗಾಗಿ ಜನಗಳು ಜಾತಕ ಪಕ್ಷಿ ಅಂತ ಕಾಯ್ತಿದ್ದಾರೆ, ಅಂಥವರಿಗೆ ಪ್ರತಿ ತಿಂಗಳು ಸರಿಯಾದ ಸಮಯಕ್ಕೆ ಅವರಿಗೆ ಹಣ ತಲುಪಿಸತಕ್ಕಂಥ ಕೆಲಸ ಆಗಲಿಲ್ಲ ಅಂದರೆ ನಿಜಕ್ಕೂ ಮುಂದೆ ಸರ್ಕಾರದ ಗತಿ ಅಧೋಗತಿ ಆಗೋದಂತೂ ಶತಸಿದ್ಧ. ಅದರಿಂದ ಇವರು ಸ್ವಲ್ಪ ಕಿತ್ತಾಟನ ಬಿಟ್ಬಿಟ್ಟು, ವೈಮನಸ್ಸನ್ನು ಬಿಟ್ಬಿಟ್ಟು ಈ ರಾಜ್ಯದ ಜನತೆ ಬಗ್ಗೆ ಗಮನ ಹರಿಸ್ತಾರ ಅನ್ನತಕ್ಕದ್ದನ್ನು ಈ ರಾಜ್ಯದ ಜನತೆ ಹಾಗೂ ಮಹಿಳೆಯರು ಕಾದು ನೋಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ನಮಗೆ ತಿಳಿಸಬೇಕಾಗಿ ಕೋರಿದೆ. ನಮಸ್ಕಾರ.